ಕನ್ನಡದ ಸ್ಟಾರ್ ನಾಯಕಿ ನಟಿ ಇದೀಗ ನಿಧನರಾಗಿರುವಂಥ ವಿಚಾರ ಬರ್ತಿರುವಂಥದ್ದು. ಹೌದು, ಕನ್ನಡ ಸ್ಟಾರ್ ನಾಯಕನ ಪತ್ನಿ ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಯಾರಿದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದು ಕನ್ನಡ ಚಿತ್ರರಂಗದಲ್ಲಿ ಅವರದೇ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂತ ಹೇಳ್ಬೋದು. ಇನ್ನು ಅವರು ಬೇರೆ ಯಾರು ಅಲ್ಲ, ನಮ್ಮ ನಟ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರು ಇದೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಮುಂಜಾನೆ 4:15 ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ. ಇನ್ನು ವಿಜಯ ರಾಘವೇಂದ್ರ ತಮ್ಮ ಪತ್ನಿ ಮೇಲೆ ಸಾಕಷ್ಟು ಪ್ರೀತಿ ಕೂಡ ಹೊಂದಿದ್ದರು. ಬಿಗ್ ಬಾಸ್ ಅನ್ನೋ ಸಂದರ್ಭದಲ್ಲಿ ಕೂಡ ಅವರು ಗೆದ್ದಿದ್ರು. ಆ ಸಂದರ್ಭದಲ್ಲಿ ಕೊನೆಯ ಹಂತದಲ್ಲಿ ಬಂದಾಗಲೂ ಕೂಡ ಅವರ ಪತ್ನಿಯನ್ನು ನೋಡಲಾರ್ದೆ ಇರೋದಿಲ್ಲ, ನಾನು ಶೋಯಿಂದನೇ ಹೊರಗೆ ಹೋಗ್ಬಿಡ್ತೀನಿ ಅಂತ ಕೂಡ ಕಣ್ಣೀರು ಹಾಕಿದಂಥ ಘಟನೆ ನಡೆದಿತ್ತು. ಇಷ್ಟು ಪ್ರೀತಿ ಮಾಡ್ತಿದ್ದಂಥ ಸ್ಪಂದನ ಅವರು ಇದೀಗ ತೀವ್ರ ಹೃದಯಾಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಚಿತ್ರರಂಗದಲ್ಲಿ ಸಾಕಷ್ಟು ಅವರದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿ ಅತಿ ದೊಡ್ಡ ಹೆಸರು ಮಾಡಿದಂಥ ವಿಜಯ ರಾಘವೇಂದ್ರ ಅವರು ಈಗ ಕೊನೆ ಸೆಳೆದಿದ್ದಾರೆ. ಅವರ ಪತ್ನಿ ಸ್ಪಂದನ ಅವರು ಕೊನೆ ಸೆಳೆದಿದ್ದಾರೆ. ಇನ್ನು ಸ್ಪಂದನ ಆತ್ಮಕ್ಕೆ ಶಾಂತಿ ದೊರಕಲಿ ನಾವು ಕೂಡ ಕೇಳಿಕೊಳ್ಳೋಣ.